ಕನ್ನಡ ರಾಜ್ಯೋತ್ಸವ ಇದು ನಮ್ಮ ಹೆಮ್ಮೆಯ ಹಬ್ಬ ಅಂತೇಳಿ ನಾವು ಆಚರಣೆಯನ್ನು ಮಾಡಬೇಕು. ನಮಗೆ ಜನ್ಮ ಕೊಟ್ಟಿರ್ತಕ್ಕಂಥ ಮಾತೃಭಾಷೆ, ಯಾವ ಭಾಷೆಯನ್ನೇ ನೀವು ಕಲೀರಿ, ಆದರೆ ಯಾವ ತಾಯಿಯ ಜನ್ಮದಲ್ಲಿ ನಾವು ಹೊರ ಬರಬೇಕಾದ್ರೆ ಯಾವ ಮಾತೃಭಾಷೆಯನ್ನು ಇಟ್ಕೊಂಡು ನಾವು ಹೊರ ಬರ್ತೇವೆ, ಆ ಭಾಷೆಗೆ ನಾವು ಹೆಚ್ಚಿನ ಪ್ರಾಧಾನ್ಯತೆಯನ್ನ, ಬಹಳ ಗೌರವ, ಘನತೆ, ಇಚ್ಛಾಶಕ್ತಿಯಿಂದ ಆತ್ಮೀಯವಾಗಿ ಪರಿಗಣಿಸ್ತಕ್ಕಂಥದ್ದು ಕನ್ನಡ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಕನ್ನಡಿಗನ ಕರ್ತವ್ಯ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಕನ್ನಡ ಭಾಷೆಯ ಇತಿಹಾಸ, ಕನ್ನಡ ಭಾಷೆಯ ಸರಳತೆ, ಕನ್ನಡ ಭಾಷೆಯಲ್ಲಿ ಅಡಕವಾಗಿರ್ತಕ್ಕಂಥ ಎಲ್ಲ ಅಂಶಗಳನ್ನು ನಾವು ಅವಲೋಕನ ಮಾಡಿದಾಗ ಎಲ್ಲ ಭಾಷೆಗಳಿಗಿಂತ ಕನ್ನಡ ಭಾಷೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಭಾಷೆ ಅಂತಕ್ಕಂಥದ್ದನ್ನ ಈ ನಾಡಿನಲ್ಲಿ, ಈ ದೇಶದಲ್ಲಿ ಹೆಸರಿಸಿರ್ತಕ್ಕಂಥ ಅನೇಕ ಉದಾಹರಣೆಗಳನ್ನ ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗುತ್ತೆ. ಈ ಕನ್ನಡ ಭಾಷೆಯ ಕೀರ್ತಿಯನ್ನ ಇಡೀ ಭಾರತ ದೇಶದ ಉದ್ದಗಲಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ಭಾಷೆಗೆ ಅಂಥ ಒಂದು ಮಹತ್ವವನ್ನು ತಂದುಕೊಂಡಿರ್ತಕ್ಕಂಥ ಆ ಕನ್ನಡ ನಾಡಿನ ನುಡಿಗೆ ಹೆಸರನ್ನು ತಂದುಕೊಟ್ಟಿರ್ತಕ್ಕಂಥ ಎಲ್ಲ ಮಹಾಶಯರನ್ನ, ಅವರು ತೆಗೆದುಕೊಂಡಿರ್ತಕ್ಕಂಥ ಪ್ರಶಸ್ತಿ ಪುರಸ್ಕಾರಗಳನ್ನ ನಾವು ಈ ಸಂದರ್ಭದಲ್ಲಿ ಜ್ಞಾಪಕ ಮಾಡ್ಕೋಬೇಕಾಗುತ್ತೆ. ಅಂತ ಅನೇಕ ಉದಾಹರಣೆಗಳನ್ನು ನಾವು ಇವತ್ತು ನಿಮ್ಮ ಮುಂದೆ ಹೇಳ್ಬೋದು. ಕನ್ನಡ ಭಾಷೆಯಲ್ಲಿ ಬರೆದಿರ್ತಕ್ಕಂಥ ಆ ಸರಳತೆಯ ಕವನಗಳು ಅನೇಕ ತಾತ್ಪರ್ಯಗಳನ್ನ, ಅರ್ಥಗಳನ್ನ, ಹತ್ತಾರು ಒಂದು ಪದಕ್ಕೆ ಹತ್ತಾರು ಅರ್ಥಗಳನ್ನ ನಿರ್ಮಾಣ ಮಾಡ್ತಕ್ಕಂಥ ಯಾವುದಾದರೂ ಒಂದು ಭಾಷೆ ಈ ಭಾರತ ದೇಶದಲ್ಲಿ ಇದೆ ಅಂದ್ರೆ ಅದು ಕನ್ನಡ ಭಾಷೆ, ಕನ್ನಡ ನಾಡಿನ ಭಾಷೆ ಅಂತಕ್ಕಂಥದ್ದನ್ನ ನಾವೆಲ್ಲ ಹೆಮ್ಮೆಯಿಂದ ಹೇಳ್ತಿರ್ಬೋದು. ಅಂತ ಒಂದು ಭಾಷೆ ನಮ್ಮ ಮಾತೃಭಾಷೆ. ಆ ಮಾತೃಭಾಷೆಯನ್ನ ನಾವು ಇವತ್ತು ಕೊಂಡಾಡಬೇಕಾದಂಥ ದಿನ, ನಮ್ಮನ್ನ ನಮ್ಮನ್ನ ನಾವು ಆಚರಣೆ ಮಾಡ್ಕೊಳ್ತಕ್ಕಂಥ ದಿನ, ನಮ್ಮ ಭಾಷೆಯನ್ನ ನಾವು ಆಚರಣೆ ಮಾಡ್ಕೊಳ್ತಕ್ಕಂಥ ದಿನ. ಇಂಥ ಒಂದು ಸುದಿನದಲ್ಲಿ ನಮ್ಮ ಈ ಕನ್ನಡ ಭಾಷೆಯ ಚರಿತ್ರೆಯನ್ನ, ಇತಿಹಾಸವನ್ನ ಎಲ್ಲ ಕಡೆ ಹರಡಲಿಕ್ಕೆ, ಅದರ ಮಹತ್ವವನ್ನು ತೋರಿಸಲಿಕ್ಕೆ ಕಾರಣೀಭೂತರಾದಂಥ ಕವಿ ಪುಂಗರನ್ನು ನಾವು ನೆನಪಬೇಕು, ಈ ಸಂದರ್ಭದಲ್ಲಿ ನೆನಬೇಕು. ರಾಷ್ಟ್ರಕವಿ ಕುವೆಂಪುರವರು ಬರೆದಿರ್ತಕ್ಕಂಥ ಅನೇಕ ಕಾದಂಬರಿಗಳ ಆ ಇತಿಹಾಸ ಅದು ಬಹಳ ದೊಡ್ಡದು. ಎಂತೆಂಥ ಕವಿ ಪುಂಗರು ನಮ್ಮಲ್ಲಿದ್ದಾರೆ, ಇದ್ದು ಹೋಗಿದ್ದಾರೆ ಅಂತಕ್ಕಂಥದ್ದರ ಇತಿಹಾಸ ಇದೆಯಲ್ಲ, ಅದನ್ನೆಲ್ಲ ನಾವು ನೆನೆಸ್ಕೊಂಡು ಇವತ್ತು ಅವರೆಲ್ಲರಿಗೆ ನಮ್ಮ ಧನ್ಯವಾದಗಳನ್ನ, ಈ ನಾಡಿನ ಘನತೆಯನ್ನು ಎತ್ತಿಡಿದಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳ, ಮಹಾನ್ ಕವಿ ಪುಂಗರ ಕವಿ ಪುಂಗರಿಗೆ ನಾವು ಧನ್ಯವಾದಗಳನ್ನು ಸಮರ್ಪಣೆ ಮಾಡಬೇಕು. ಇಂತಹ ಅನೇಕ ವಿಚಾರಗಳು ಕೇವಲ ಕನ್ನಡ ನಾಡಿನ ಭಾಷೆಯ ಮಹತ್ವವನ್ನು ಕಾಪಾಡಿದರೆ ಕನ್ನಡ ನಾಡಿನ ಕೀರ್ತಿ ಭಾರತ ದೇಶದಲ್ಲಿ, ಜಗತ್ತಿನಲ್ಲಿ ಹರಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಅಮೆರಿಕಾದಲ್ಲಿ ಕನ್ನಡ ಭಾಷೆಗೆ ಕನ್ನಡ ದಿನಾಚರಣೆಯನ್ನ ಇವತ್ತು ಬಹಳ ಅದ್ದೂರಿಯಾಗಿ ಅಮೆರಿಕ ದೇಶದಲ್ಲಿ ಕನ್ನಡ ಭಾಷೆಯ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಕನ್ನಡವನ್ನು ಮಾತನಾಡ್ತಕ್ಕಂಥವರು, ಕನ್ನಡ ನಾಡಿನವರು ಪ್ರಪಂಚದ ಉದ್ದಗಲಕ್ಕೆ ಇವತ್ತು ವಾಸವನ್ನು ಮಾಡ್ತಾ ಇದ್ದಾರೆ. ಉದ್ಯೋಗವನ್ನ ಅರಸಿ ಇಡೀ ಪ್ರಪಂಚದಲ್ಲಿ ಇವತ್ತಿದ್ದಾರೆ. ಅಂತ ಕನ್ನಡ ಭಾಷೆಯ ಇತಿಹಾಸವನ್ನ ಮುಳುಗಿಸ್ತಕ್ಕಂಥ ನಿಟ್ಟಿನಲ್ಲಿ ಮಹಾನ್ ಜನತೆ ಇವತ್ತು ನಮಗೆ ಸಹಕಾರವನ್ನು ನೀಡಿದ್ದಾರೆ. ಎಲ್ಲ ಕಡೆ ಕನ್ನಡ ನಾಡು, ಕನ್ನಡ ನುಡಿಯ ಬಗ್ಗೆ ಬಹಳ ಹೆಗ್ಗಳಿಕೆಯನ್ನು ತೋರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿ ಕನ್ನಡ ನಾಡು ಸದೃಢವಾಗಬೇಕು, ಎಲ್ಲ ಸಂಪತ್ತನ್ನು ಹೊಂದರೆ ನಮ್ಮ ಕನ್ನಡ ನಾಡಿನಲ್ಲಿ ಎಲ್ಲ ಸಂಪತ್ತು ಹೇರಳವಾಗಿದೆ. ಜಲ ಸಂಪತ್ತು, ಅರಣ್ಯ ಸಂಪತ್ತು, ಜನಸಂಪತ್ತು ಕೂಡ, ಎಲ್ಲ ಸಂಪತ್ತು ಹೇರಳವಾಗಿರ್ತಕ್ಕಂಥ, ಎಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ. ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಜನರು ನಾವು ಒಂದಾಗಿ ಬಾಳ್ತೇವೆ ಅಂತಕ್ಕಂಥ ಗೀತೆಯನ್ನು ಹಾಡಿಕೊಂಡು ಸರ್ವ ಜನಾಂಗದ ಶಾಂತಿಯ ತೋಟವಾಗಿ ಇವತ್ತು ಕರ್ನಾಟಕ ರಾಜ್ಯ ತನ್ನ ಹೆಮ್ಮೆಯನ್ನು ಮೆರಿತಾ ಇದೆ. ಆ ಕನ್ನಡ ತಾಯಿ ಭುವನೇಶ್ವರಿಗೆ ನಾವು ಇವತ್ತು ಧನ್ಯವಾದಗಳನ್ನು ಅರ್ಪಿಸ್ತಕ್ಕಂಥ ಸಂದರ್ಭದಲ್ಲಿ ಆ ತಾಯಿಗೆ ನಾವು ಬಹಳ ಅದ್ವಿತೀಯವಾಗಿರ್ತಕ್ಕಂಥ ವಿಚಾರಗಳನ್ನ ಮಾಡಬೇಕಾಗುತ್ತೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಿ.